ಓಕೆ ತಿರ್ಗಾಡ್ಬಹುದು ಮೊದಲನೇ ಸಾರಿಗೆ ತೊಡದೋಯ್ತು ಅದು ಇಪ್ಪತ್ತು ಸಾರಿ ಓದೋದಕ್ಕಲ್ಲ ಮೊದಲನೇ ಸಾರಿ ಓದೋದಕ್ಕೆ ತೊಲಗ್ತಾ ಭದ್ರತಾ ವೈಫಲ್ಯವನ್ನ ಕೇಂದ್ರದವರು ಒಪ್ಪಿಕೊಂಡಿದ್ದಾರೆ ಭದ್ರತಾ ವೈಫಲ್ಯ ಕಾಶ್ಮೀರ ವಿಚಾರದಲ್ಲಿ ಭದ್ರತಾ ವೈಫಲ್ಯವನ್ನ ಕೇಂದ್ರದವರೇ ಒಪ್ಪಿಕೊಂಡಿದ್ದಾರೆ ಅಂತ ನಾನು ಸತ್ತಿನೇ ಹೇಳಿದಿನಲ್ಲ ಸಿ ಅಲ್ಲಿ ಭದ್ರತೆ ವ್ಯವಸ್ಥೆಯನ್ನ ಸರ್ಮಡಾ ಸರಿಯಾಗಿ ಮಾಡಬೇಕಾಗಿತ್ತು ಯಾತ್ರಾರ್ಥಿಗಳು ಹೋಗಂತ ಸ್ಥಳ

ಅವರು ಬಂದಿಲ್ಲ ಅವ್ರು ಬಂದ ಮೇಲೆ ಮಾತಾಡ್ತೀವಿ ಕನ್ನಡಿಗಳೆಲ್ಲ ಕೋಆರ್ಡಿನ್ೇಟ್ ಮಾಡ್ತಾರೆ ಕನ್ನಡಿಗಳೆಲ್ಲ ಬೇಟಿ ಬಂದಿದ್ದಾರೆ ಸರ್ ಯುದ್ಧದ ಅನಿವಾರ್ಯತೆ ಕಾಣ್ತಾ ಇದೆ ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದ್ಯಾ ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ ಈ ಕ್ರಮಗಳು ತಗೋಬೇಕು ಅಷ್ಟೇ ಭದ್ರತಾ ವ್ಯವಸ್ಥೆಯನ್ನ ಹೀ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸಿ ನಾವು ಯುದ್ಧದ ಪರ ಇಲ್ಲ ನಾವು ಶಾಂತಿ ಇರಬೇಕು ಜನರಿಗೆ ಭದ್ರತೆ ಇರಬೇಕು ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು ಇಲ್ಲಿ ಯಾರಿದ್ರು ಕೂಡ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂತ ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡಿ ಇನ್ನೂ ಎಷ್ಟು ಜನ ಇದಾರೆ ಅಂತ ಗೊತ್ತಿಲ್ಲ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ ಅಲ್ಲೇ ಜಾಸ್ತಿ ಸರ್ವ ಪಕ್ಷಗಳ ಸಭೆಗೆ ಪ್ರಧಾನಿಯವರು ಗೈರಾಗಿದ್ದಾರೆ ಸಭೆಯನ್ನು ಕರೆದು ಬಿಟ್ಟಿದ್ದಾರೆ ಪ್ರಧಾನಮಂತ್ರಿ ಇರ್ಬೇಕಲ್ವಾ ಚುನಾವಣೆ ಪ್ರಚಾರಕ್ಕೆ ಹೋಗಿದ್ರು ಯಾವ್ದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಪ್ಪ ಏನ್ ಮಾಡ್ತಾ ಇದಾರೆ ಜನಗಳಿಗೆ ಟೋಪಿ ಆಗ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ